ಸೊ ಇವಾಗ ರೆಡಿ ಆಗಿದ್ದೀನಿ ಗೈಸ್. ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂದ್ಕೊತೀನಿ. I don't know ನಾನು ಆ ಬ್ಯಾಗ್ ಎತ್ಕೊಳ್ತೀನೋ ಇಲ್ಲ ಅಂತೇಳಿ. ಎಷ್ಟು ಇದು ಮಾಡಿರ್ತೀನಿ ನೋಡಿ ನಾನಿಲ್ಲಿ. ಚಿಕ್ಕ ಚಿಕ್ಕ ಇವೆಲ್ಲ ಎತ್ತಿಕ್ಬಿಟ್ಟು ಹೋಗ್ಬೇಕು ಇವಾಗ. ಸೊ ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಟಿನ್ ಫ್ಯಾಕ್ಟ್ರಿಯಲ್ಲಿ ಇಳ್ಕೊಂಡು, ಆಮೇಲೆ ಅಲ್ಲಿ ಹೋಗಿ ಮೆಜೆಸ್ಟಿಕಲ್ಲಿ ಇಳ್ಕೊಂಡು, ಆಮೇಲೆ ಚಪಾತಿ ಪನ್ನೀರ್ ನಾನೇ ಮಾಡಿದ್ದು. ಇದೇನು ಗೊತ್ತಾ, ಏರ್ ಸೆಟ್ ಮಾಡಿದ್ರೆ ಈ ಥರ ಇರುತ್ತೆ, ಒಂಥರ ಚೆನ್ನಾಗಿಲ್ಲ ಇದು.
Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದಿದ್ದೆ, ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟೆ. ಇವತ್ತು ನೇಲ್ ಆರ್ಟ್ ಕ್ಲಾಸ್ ಇತ್ತು, ಹಂಗಾಗಿ ಫಸ್ಟ್ ಡೇ ಬೇರೆ ಸ್ವಲ್ಪ ಚೆನ್ನಾಗೆಲ್ಲ ರೆಡಿ ಆಗಬೇಕಾಗಿತ್ತು. ಅದಕ್ಕೂ ಮುಂಚೆ ನನ್ನ ಡೈಲಿ ರುಟೀನ್ ಏನಿದೆ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಸಮ್ಟೈಮ್ಸ್ ಆಚೆ ತಿಂತಾಯಿದ್ದೀನಿ ಅಷ್ಟೇ ಈಗ. ಸೊ ಬೆಳಗ್ಗೆ ಎದ್ದಿದ್ದೆ, ಟೀ ಕಾಫಿ ಏನೂ ಕುಡಿತಾ ಇಲ್ಲ, ಟೀ ಕಾಫಿ ಎಲ್ಲ ಬಿಟ್ಟಿದ್ದೀನಿ. ಇದೇನು ನಾನು ಡ್ರಿಂಕ್ ಕುಡಿತೀನಿ, ಅದನ್ನ ಕುಡ್ಕೊಂಡು ಆಮೇಲೆ ನನ್ನ ಡೇ ಸ್ಟಾರ್ಟ್ ಆಯಿತು.
ಸೊ ಡೋಲ್ ಒಂದು ಶುಕಿಗೆ ತಗೋಣ ಅಂದ್ಬಿಟ್ಟು ತಗೊತಾ ಇದ್ದೀವಿ.
ಕ್ಯಾ ಅಚ್ಚಾ ಹೇ.
अच्छा मस्त डोल का हारू।
ಏ, ಇದೇನ್ ಕಲರ್ ಶೇಡ್ ಆಗ್ಬಿಟ್ಟೈತೆ ಆ ಕಡೆ ಇದ್ರಾಗ ಎತ್ಕೋ ಟಿಪ್ಪು.
ಎಲ್ಲದ್ರಾಗೂ ಅಷ್ಟೇ ಹಂಗೆ ಆಗಿರೋದು ನೋಡಿದೆ ಅದಕ್ಕೆ.
ಹೌದಾ?
ಹ್ಞೂ ಓಡಿ.
ಅವಳು ನೆನ್ನೆಲ್ಲ ಡೋಲ್ ಕೇಳ್ತಾ ಇದ್ಲು, ನೆನ್ನೆ ಮೊನ್ನೆನ ಯಾವಾಗ ಕೇಳ್ತಾ ಇದ್ಲು. ಸ್ಟಿಕ್ ಹೈ ಉಸ್ಕೋ. ಹಲೋ, ಅದನ್ನೇ ಹೇಳ್ದೆ.
ओरिजिनल ओरिजिनल
ಎಲ್ಲ ಇರೋದು ಹಂಗೆ.
ಎಲ್ಲ ಹಂಗೆ ಇರೋದು.
ಸೊ ಗೈಸ್, ಇವಾಗ ರೆಡಿ ಆಗಬೇಕು. ಇವತ್ತು ಫಸ್ಟ್ ಡೇ ನೇಲ್ ಆರ್ಟ್ ಕ್ಲಾಸ್ಗೆ. ಸೊ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗಬೇಕಾಗುತ್ತೆ. ನಾವು 2 o'clock ಅಷ್ಟರಲ್ಲಿ ರಾಜಾಜಿನಗರಲ್ಲಿರಬೇಕು. ಹಾಗಾಗಿ ಸ್ವಲ್ಪ ಬೇಗ ರೆಡಿ ಆಗಿದ್ರೆ ಒಳ್ಳೆಯದು ಅಂದ್ಬಿಟ್ಟು ಬೇಗನೆ ರೆಡಿ ಆಗ್ತಾಯಿದ್ದೀವಿ. ಹಾಗೆ get ready with me videos ಕೂಡ ಹಿಂಗೆ ಚೆನ್ನಾಗಿದೆ ಅಲ್ಲ ಗೈಸ್. ಪ್ಯಾಂಟ್ ಆ್ಯಸ್ ಯೂಶುವಲ್ ಜೀನ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಶರ್ಟ್ ಹಾಕ್ಕೊಂಡಿದ್ದೀನಿ. ಸೊ ಯಾ, ಇದು ಬಂದ್ಬಿಟ್ಟು ಲಿಂಕ್ ಬೇಕಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಟ್ಯಾಗ್ ಕೂಡ ಮಾಡಿರ್ತೀನಿ. ಫಸ್ಟು ಸ್ಕಿನ್ ಕೇರ್ ಮಾಡ್ಕೊಂಡ್ಬಿಡೋಣ. ಸ್ಕಿನ್ ಕೇರ್ ಮಾಡಿಕೊಂಡು ಆಮೇಲೆ ಗೆಟ್ ರೆಡಿ ವಿತ್ ಮೀ ವಿಡಿಯೋನ ಮಾಡೋಣ ಅಂದ್ಕೊಂಡಿದ್ದೀನಿ. Let's see.
ಇವತ್ತು ಮಾತ್ರ ಹಿಂಗಿರುತ್ತೆ ಗೈಸ್. ಇವತ್ತು ಹೇರ್ ಸೆಟ್ಟಿಂಗ್ ಮಾಡಿರೋದ್ರಿಂದ, ಇಲ್ಲ ಅಂತಂದರೆ ನಾರ್ಮಲ್ ಫುಲ್ ನನ್ನ ಕೂದಲು ಹೇಗಿರುತ್ತೆ ನೋಡಿರ್ತೀರಲ್ವ, ಅದೇ ಥರನೇ ಇರುತ್ತೆ. ಆ್ಯಂಡ್ ಇವಾಗ ಬೇಗ ಬೇಗ ರೆಡಿ ಆಗೋಣ. ಮಾಯ್ಶ್ಚರೈಸರ್, ಓ ಟೋನರ್ ಹಾಕೋದು ಮರ್ತೋಗ್ಬಿಟ್ಟೆ ಗೈಸ್. It's okay, ಇವಾಗ ಹಂಗೆ ಅಷ್ಟೊಂದೆಲ್ಲ ಟೈಮ್ ಇಲ್ಲ. ಹಂಗಾಗಿ ಸ್ವಲ್ಪ ಬೇಗ ರೆಡಿ ಆಗಬೇಕಾಗುತ್ತೆ. ಯಾ, ಆ್ಯಕ್ಚುಲಿ ಪಿಂಕ್ ನಂಗೆ ಚೆನ್ನಾಗಿ ಕಾಣಿಸ್ತಾ ಇದೆ. Obsessed with pink. Yeah, moisturiser ಆಯಿತು. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. 1-2 ಸೆಕೆಂಡ್ಸ್ ಬಿಟ್ಟರೆ ಚೆನ್ನಾಗಿರುತ್ತೆ. 2 ಸೆಕೆಂಡ್ಸ್ ಇಲ್ಲ ಅಂದರೂ ಒಂದು 10 ಸೆಕೆಂಡ್ಸ್ ಬಿಡಬೇಕಾಗುತ್ತೆ, ಓಕೆನಾ? ಸನ್ಸ್ಕ್ರೀನ್ ಖಾಲಿ ಆಗಿಬಿಟ್ಟಿದೆ, ಆರ್ಡ್ರ್ ಮಾಡಬೇಕಾಗಿತ್ತು. ಇನ್ನೊಂದಿತ್ತು, ಅದು ಎಲ್ಲಿದೆ ಇವಾಗ? ಚಿಕ್ಕದು ಬಂದಿತ್ತು. So sunscreen is very important. ಕೈಗೂ ಹಾಕ್ಕೊಬೇಕು. ಇನ್ನೊಂದಿತ್ತು, ಅದು ಎಲ್ಲಿದೆ ಗೊತ್ತಿಲ್ಲ ಇವಾಗ. ಕೈಗೆ ಹಾಕ್ಕೊಳ್ಳೋದು ಬೇಡ, ನೋಡೋಣ. ಗಾನವಿ ಸ್ನಾನಕ್ಕೆ ಹೋಗಿದ್ದಾಳೆ, ಅಷ್ಟರಲ್ಲಿ ನಾನು ರೆಡಿ ಆಗಬೇಕು ಅಂತ. ಆ್ಯಕ್ಚುಲಿ ಎಕ್ಸೈಟೆಡ್ ಗೈಸ್, ಹೆಂಗಿರುತ್ತೋ ಏನೋ ಅಂತೇಳಿ. ಸೊ ಹೆಂಗಿತ್ತು ಏನೋ ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಓಕೆ ಓಕೆ, ಇದಕ್ಕೆ ಒಂದೆರಡು ಕ್ಲಿಪ್ ಹಾಕೋಬಿಡೋಣ. It will be nice. Actually ಕಾಲೇಜಲ್ಲಿರುವಾಗ ಎಷ್ಟು ಸ್ಟೈಲ್ ಮಾಡ್ತಾಯಿದ್ದೆ ಅಂದರೆ ಚೆನ್ನಾಗಿತ್ತು ಕಾಲೇಜ್ ಆ್ಯಕ್ಚುಲಿ. ಬೊಟ್ಟಿಟ್ಕೊಳ್ಳೋಣ. ಸೊ ಇವಾಗ ರೆಡಿ ಆಗಿದ್ದೀನಿ ಗೈಸ್. ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂದ್ಕೊತೀನಿ. I don't know ನಾನು ಆ ಬ್ಯಾಗ್ ಎತ್ಕೊಳ್ತೀನೋ ಇಲ್ಲ ಅಂತೇಳಿ. ಬರೀ ಕೈಯಲ್ಲೂ ಹಿಂಗೆ ಹೋಗೋಕ್ಕಾಗಲ್ಲ. Let's see ಏನು ಮಾಡ್ತೀನಿ. ಈ get ready with me video ಮಾಡಿದ್ರೆ ಏನು ಗೊತ್ತಾ ಗೈಸ್, ಇಲ್ಲಿ ನೋಡಿಸ್ತೀನಿ ಬನ್ನಿ. ಎಷ್ಟು ಇದು ಮಾಡಿರ್ತೀನಿ ನೋಡಿ ನಾನು ಇಲ್ಲಿ. ಚಿಕ್ಕ ಚಿಕ್ಕ ಇವೆಲ್ಲ ಎತ್ತಿಕ್ಬಿಟ್ಟು ಹೋಗ್ಬೇಕು ಇವಾಗ.
ಸೊ ಲಿಪ್ಸ್ಟಿಕ್ಸ್ ಎಲ್ಲ ಈ ಬ್ಯಾಗಲ್ಲೇ ಹಾಕ್ಬಿಡ್ತೀನಿ, ಅದೇನು ಪ್ರಾಬ್ಲಮ್ ಆಗಲ್ಲ. ಅದೇನೋ ಈ ಬ್ರಷಲ್ಲಿ ಯಾರೋ ಏನೋ ಯೂಸ್ ಮಾಡಿಬಿಟ್ಟಿದ್ದಾರೆ ಗೈಸ್, ಏನಂತಾರೆ ಶೈನಿಂಗು, ಅದು ಬಂದ್ಬಿಟ್ಟು ನನ್ನ ಫೇಸ್ಗೆಲ್ಲ ಇದಾಗ್ಬಿಟ್ಟಿದೆ.
ಸೊ ಆಚೆ ಎಲ್ಲ ತಿನ್ನೋದಕ್ಕಿಂತ ನಾನು ಮನೇಲೇ ಮಮ್ಮಿ ಪಡ್ಡು ಮಾಡಿದರು, ಅದನ್ನೇ ತಿನ್ಕೊಂಡು ಹೋದೆ. ಸಮ್ಟೈಮ್ಸ್ ಆಗಿದ್ದರೆ ತಿಂದ್ಬಿಡ್ತೀವಿ, ಇಲ್ಲ ಅಂತಂದರೆ ಆಚೆ ಏನಾದರೂ ತಿನ್ಕೊತೀನಿ. ಏನು ಚೆನ್ನಾಗಿ ಸಿಗುತ್ತೋ, ಮನೆ ಊಟ ಥರ ಅನಿಸುತ್ತೋ ಅದನ್ನು ತಿಂತೀನಿ.
ಗೈಸ್, ಇವಾಗ ಅವಳಲ್ಲಿ ಬಂದು ರೀಚ್ ಆದ್ವಿ.
ಮತ್ ನಿಂದೇನೋ, ನೀನೇನೋ ಜಾಸ್ತಿ ಮಾತಾಡ್ತಾ ಇದ್ದೆ.
ಇನ್ನು ಹಾಫ್ ಆನ್ ಅವರಲ್ಲಿ ನಾವು ರಾಜಾಜಿನಗರಲ್ಲಿ ಇರಬೇಕು. ಒಂದು 45 ಮಿನಿಟ್ಸ್ ಆಗ್ಬೋದು.
ಆ ಫೋನ್ ಹೋಗ್ಬಿಟ್ಟೈತಾನೆ ನಂಗೆ ಗೊತ್ತು ಮಾಡಿದ್ಯಾ, ಆ ಥರ ಎಲ್ಲ ಬೇಕಾದಷ್ಟು ಮಾಡಿದ್ಯಾ.
Let's see.
ಸದ್ಯ ಗೂಗಲ್ ಬಂದಂಗೆ ಮಾಡಿದ್ಯಾ.
ಸೊ ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಟಿನ್ ಫ್ಯಾಕ್ಟ್ರಿಯಲ್ಲಿ ಇಳ್ಕೊಂಡು, ಆಮೇಲೆ ಅಲ್ಲಿ ಹೋಗಿ ಮೆಜೆಸ್ಟಿಕಲ್ಲಿ ಇಳ್ಕೊಂಡು ಆಮೇಲೆ ಹೋಗ್ಬೇಕು ಬಸ್. ಅಲ್ಲ ಎಷ್ಟು ಇಳಿಬೇಕಂತ ನಾನು ಹೇಳ್ತಾ ಇರೋದು. ನಾವು ಇಲ್ಲಿಂದ ಹೋಗ್ಬೇಕಿತ್ತು, ಗಾಡಿಯಲ್ಲಿ ಹೋಗಿದ್ರೆ ಆರಾಮಾಗಿ ಹೋಗ್ಬಿಡ್ಬೋದಾಗಿತ್ತು.
ಅದೇ ಬಸ್ಸಾಗ ಹೋದ್ರೆ ಇನ್ನೂ ಸ್ವಲ್ಪ ಕಷ್ಟ. ಇದು ಮಾಡಿಸ್ಕೊಂಡಿರೋದಿರ್ಲಿ ಗೈಸ್, ನನ್ ಕಷ್ಟ.
ನನಗೂ ಕಷ್ಟ ಆಗ್ತೈತೆ ಅದಕ್ಕೆ ಹೇರ್ ಪಿನ್ ಇಳ್ಕೊಂಡು. ಶೋಕಿ ಅವೆಲ್ಲ ಒಂದೆರಡು ದಿನ ಶೋಕಿ ಅಷ್ಟೇ,
ನಾನು ಅವ್ರು ಸಿಟ್ ಮಾಡ್ತಾರಲ್ಲ ಅವಾಗ ಹಿಂಗ್ ಹಿಂಗ್ ಅನ್ನಕ್ಕೆ.
ಚೆನ್ನಾಗಿರ್ತೈತೆ ಅಷ್ಟೇ. ಮೆಟ್ರೋಗೆ ಬಂದು ರೀಚ್ ಆದ್ವಿ ಗೈಸ್ ಫೈನಲಿ. ಅಂತೂ ಇಂತೂ ಮೆಟ್ರೋ ಬಂದರೆ ಹತ್ಬಿಟ್ಟು ಹೋಗೋದಷ್ಟೇ. ಬಂತು ಗೈಸ್, ಕ್ಲಾಸ್ ಮುಗೀತು. It was nice, we enjoyed. Experience different ಆಗಿತ್ತು, ಸಖತ್ತಾಗಿತ್ತು ಗೈಸ್. ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ರು. ಸೊ ಯಾ, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಏನಾನ ಚೆನ್ನಾಗಿ ತಿನ್ಕೊಂಡು ಹೋಗ್ಬೇಕು.
ಹೀಗೆ ತಿಂತೀನಿ ತಿಂತೀನಿ ಅಂತ ಹೇಳ್ತಾ ಇದ್ರೆ ನಿನ್ ತಲ್ ತಲ್ಕ್ ಹಾಕ್ತಾರೆ ನಿನ್ ಮಕ್ಕಳು ತೆಗೆದುಕೊಂಡು.
ಏ ಅಲ್ಲಲೇ ಗಾಯ್ಸ್,
ಏನೋ ಡಯಟ್ ತರ ತಿನ್ಬೇಕು ಅಂತ ಹೇಳ್ದು, ಅದು ಚೆನ್ನಾಗಿ ತಿನ್ಕೊಂಡು ಅಂದ್ರೆ ತಿನ್ನು, ನೀನ್ ಇನ್ನ ದಪ್ಪ ಆಗೋದೆ.
ಏನನ
ಏ ಏನೋ ಹಂಗ್ ಹೊಡಿತಾ ಇದೀಯಾ?
ಸ್ವಲ್ಪ ತಿನ್ಬೇಕು ಗೈಸ್. ಬೆಳಿಗ್ಗೆ ಎರಡೆರಡು ಪಡ್ಡು ತಿಂದಿರೋದು ನಾನು. ಮಾ ಇಲ್ಲೇನೋ ಹತ್ತಕತ್ತೀರ ಸ್ವಾಮಿ,
ಏ ನಡಿಬೇಕು ನಡಿ. ಓ
ನನ್ನ ಡೈಲಾಗ್ ನಂಗೆ ಹೊಡಿತಾವಳೆ ಗೈಸ್. ಇಲ್ಲ ಹತ್ತಕತ್ತೆ
ಏಯ್ ಆಫ್ ಮಾಡು, ನಾನ್ ಮಾಡ್ತೀನಿ ಮಾಡಿ. ನೀನ್ ಆಫ್ ಮಾಡ್ದೆ ತಾನೆ.
ಒಳ್ಳೆ ಡುಮ್ಮಿ ಆಂಟಿಗಳ ಥರ ಹತ್ತಾ ಇದ್ದೀವಿ. ಸೊ ನನ್ಗೆ ಮೊಸರನ್ನ ತಿನ್ಬೇಕಂತ ಆಸೆ ಆಯ್ತು ಗೈಸ್, ಅದಕ್ಕೆ ಮೊಸರನ್ನ ತಗೊಂಡಿದ್ದೀನಿ. ಚೆನ್ನಾಯ್ತಾ?
ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಸೊ ಇವಾಗ ಮನೆಗೆ ಹೋಗ್ಬೇಕು. ಫುಲ್ ಟಯರ್ಡ್ ಆಯಿತು ಗೈಸ್. ಫಸ್ಟ್ ಡೇ ಅಲ್ವಾ, ಸ್ವಲ್ಪ ಓಡಾಡೋದು ಜಾಸ್ತಿ ಇದೆ ನಮಗೆ, ಟ್ರಾವೆಲಿಂಗೇ ಜಾಸ್ತಿ ಇದೆ. ಆದರೆ ತುಂಬ ಚೆನ್ನಾಗಿತ್ತು actually class. So my skin is skinning ಅಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಗೈಸ್, ಇವಾಗ ಊಟ ಮಾಡಿದ್ದೆಲ್ಲ ಆಯಿತು. ಸಿಕ್ಕಾಪಟ್ಟೆ ಕಾಲು ನೋವ್ತಾ ಇದೆ ನನಗೆ. ಬಸ್ಸಲ್ಲಿ ಬಂದಿದ್ದು ಸ್ಟ್ರೆಸ್ ತುಂಬ ಆಗ್ಬಿಡ್ತು, ಯಾಕಂದರೆ ಫುಲ್ ರಶ್ ಇತ್ತು. ಬಸ್ಸಲ್ಲಿ ಬರಬಾರ್ದಾಗಿತ್ತು ಆ್ಯಕ್ಚುಲಿ. ನಾಳೆಯಿಂದ ಗಾಡಿಯಲ್ಲಿ ಹೋಗಿ ಪಾರ್ಕ್ ಮಾಡಿ ಆಮೇಲೆ ಮೆಟ್ರೋದಲ್ಲಿ ಹೋಗ್ತೀವಿ, ಸೊ that ಈಸಿಯಾಗಿರುತ್ತೆ ನಮ್ಗೆ ಟ್ರಾವೆಲ್ ಅಂದ್ಬಿಟ್ಟು. ಸೊ ಇದು ಸ್ವಲ್ಪ ಜಾಸ್ತಿ ದೂರ ಕೂಡ ಅನಿಸ್ತು. ಆ್ಯಂಡ್ ಬಸ್ಸಲ್ಲಿ ಬಂದಿದ್ದು ಸ್ವಲ್ಪ ಕಷ್ಟ ಆಯಿತು. ಆ್ಯಕ್ಚುಲಿ ನಾವು ಮೇಕಪ್ ಹೋಗಿದ್ದು ಕೂಡ ರಾಜಾಜಿನಗರ್ ಕಡೆನೇ. ಅದೇನು ಅಷ್ಟು ಸ್ಟ್ರೆಸ್ ಅನಿಸಿಲ್ಲ, ಬಟ್ ಬಸ್ಸಲ್ಲಿ ಬರಬೇಕಾದ್ರೆ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು ಆ್ಯಂಡ್ ಟಯರ್ಡ್ ಆಯಿತು. ಆ್ಯಂಡ್ ಮನೆ ಹತ್ರನೇ ಡೈರೆಕ್ಟ್ ನಮ್ಗೆ ಬಸ್ ಸಿಕ್ತು, ಹಂಗಾಗಿ ಬಸ್ ಬಿಡೋಕ್ಕಾಗಲಿಲ್ಲ, ಬಂದುಬಿಟ್ವಿ. ರಶ್ ಇದ್ದರೂ ಕೂಡ ಬಂದು ಮನೆಗೆ ತಲುಪಿದ್ದೀವಿ. ನಾಳೆ ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇವಾಗ ಮೇಕಪ್ ಎಲ್ಲ ಒರೆಸ್ಬಿಟ್ಟು ಫೇಸ್ ವಾಶ್ ಮಾಡೋಣ ಅಂದ್ಕೊಂಡು ಕೂತ್ಕೊಂಡೆ. ಇವಾಗ ಸ್ವಲ್ಪ ಹೊತ್ತಾಯಿತು ನಾನು ಡಿನ್ನರ್ ತಿಂದು. ತುಂಬ ಲೇಟಾಗಿ ತಿಂದೆ ಇವತ್ತು. ನಾನು ಡಯಟ್ ಸ್ಟಾರ್ಟ್ ಮಾಡಿದಾಗಿಂದ ಇವತ್ತೇ ಇಷ್ಟು ಲೇಟಾಗಿ ತಿಂದಿರೋದು. ತಿಂದ್ಬಿಟ್ಟು ಬೆಳಗ್ಗೆ ಬೇಗ ಬಿಡಬೇಕು ಮನೆ. ನೆನ್ನೆ ಅಯ್ಯೋ ಇವತ್ತು ಸ್ವಲ್ಪ ಲೇಟಾಗಿ ಬಿಟ್ವಿ. ಸೊ ಯಾ, ನಾಳೆ ಆದಷ್ಟು ಬೇಗ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. Let's see ಎಷ್ಟು ಬೇಗ ಹೋಗ್ತೀವಿ ಅಂತ.
ಏ, ನೀನು ಮೆರೂನ್ ಬೆಡ್ಶೀಟ್ ತಂದಿದ್ದಲ್ಲ, ಅದೆಲ್ಲ
ಅಲ್ಲೇ ಒಗ್ಯಕ್ಕೆ ಹಾಕಿದ್ರಲ್ಲ,
ಹಾಸ್ಕೊಂಡಿಲ್ಲ.
ಇರೋ ಜಾಸ್ತಿ. ಇವತ್ತು ಸೆಕೆಂಡ್ ಡೇ ರೆಡಿ ಆಗ್ತಾಯಿದ್ದೀನಿ ನಾನು. ಊಟಕ್ಕೆ ಪನ್ನೀರ್ ಮಸಾಲ ಮತ್ತು ಚಪಾತಿ ಮಾಡಿದ್ದೀನಿ. ಚಪಾತಿಗೆ ನಾನು ಕಲಿಸ್ದೆ, ಪನ್ನೀರ್ಗೆ ನಾನು ಮಾಡಿದೆ. ಆ್ಯಂಡ್ ಚಪಾತಿ ಬಂದ್ಬಿಟ್ಟು ಗಾನವಿ ಮಾಡಿಕೊಂಡು ಸುಟ್ಟಿದ್ವಿ. ಎಲ್ಲ ಮಾಡಿಕೊಂಡು ಇವಾಗ ಫುಲ್ ರೆಡಿ ಆಗಿದ್ದೀವಿ. ನಿನ್ನೆ ಊಟಕ್ಕೆ ನಮ್ಗೆ ಸ್ವಲ್ಪ ಇಲ್ಲಿ ತಿನ್ಕೊಂಡು ಹೋಗೋಕ್ಕಾಗಲಿಲ್ಲ, ಮತ್ತು ಅಲ್ಲಿ ಬಂದು ಕ್ಲಾಸ್ ಮುಗಿಸ್ಕೊಂಡು ಬಂದು ಆಚೆ ತಿಂದಿದ್ದಾಯಿತು. ಸೊ ಆಚೆ ತಿನ್ನೋದು ಬೇಡ ಅಂತಂದ್ಬಿಟ್ಟು we have planned ಈ ಥರ. ಸೊ ಇವಾಗ get ready with me video ಮಾಡಬೇಕು.
ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಟಾಫಟ್ ಬೇಗ ರೆಡಿ ಆಗಬೇಕು. ನಾನೇ ಸ್ನಾನಕ್ಕೆ ಹೋಗಿದ್ದಾಳೆ, ಅವಳು ಬರೋಷ್ಟ್ರಲ್ಲಿ ನಾನು ರೆಡಿ ಆಗಬೇಕು. ಯಾಕಂದರೆ ಅವಳು ಕೂಡ ರೆಡಿ ಆಗಬೇಕಲ್ವಾ, ಸ್ವಲ್ಪ ಟೈಮ್ ಆಗುತ್ತೆ. ಅಷ್ಟರಲ್ಲಿ ನಾಷ್ಟ ಊಟ ತಿನ್ಕೊಳ್ತೀನಿ. ನಾಷ್ಟನೇ ಇವಾಗ. ಸೊ ಎಲ್ಲ ತಿನ್ಕೊಂಡು ಬೇಗ ಬೇಗ ಹೋಗಬೇಕು. Let's do it. ಇವತ್ತು ಹೆಂಗಿರುತ್ತೋ ಏನೋ ಗೊತ್ತಿಲ್ಲ ಕ್ಲಾಸ್. Let's see ಇವತ್ತು ಏನೇನು ಕಲಿತೀವಿ, ಏನು ಮಾಡ್ತೀವಿ ಅಂತ ಇದೆ. ಸೊ ಯಾ, ಬೇಗ ಹೋಗಬೇಕು. ಹೋಗು ಊಟ ತಿನ್ಬೇಡ, ಬನ್ನಿ ಗಾಯ್ಸ್. ಚಪಾತಿ ಚಪಾತಿ
ಪನ್ನೀರ್.
ಪನ್ನೀರ್ ನಾನೇ ಮಾಡಿದ್ದು.
ಒಳ್ಳೆ ಒಳ್ಳೆ ಕಸರೆ ಪನ್ನೀರು.
ತಂದೆ 5-6 ದಿನ ಆಯಿತು ಗೈಸ್ ಪನ್ನೀರು ಮಾಡೇ ಇದ್ದಿಲ್ಲ, ನಾನೇ ಮಾಡಿದ್ದು.
ಸಾಕು ಬಿಡಿ. ಹೊಟ್ಟೆನೂ ಬರ್ತೈತೆ.
ನಾನು ಚೆನ್ನಾಗಿದ್ದೀನ, ಇವಳು ಚೆನ್ನಾಗಿದ್ದಾಳ ಹೇಳಿ ಗೈಸ್.
ನಾನು ನನ್ನ ಥರ ಚೆನ್ನಾಗಿದ್ದೀನಿ, ನೀನು ನಿನ್ನ ಥರ ಚೆನ್ನಾಗಿದ್ದೀಯ. ಅದು ಅಕ್ಕ ಹೇಳೋ ಮಾತು. ನಿನ್ನ ಥರ ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯ. ಸಾಕು.
ನನಗೇನ ಬೇಕು. Dee vlogs Kannada.
So first day ನಮಗೆ ಪ್ರಾಡಕ್ಟ್ ಏನೇನಿದೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಸೆಕೆಂಡ್ ಡೇ ಬಂದುಬಿಟ್ಟು ನಮಗೆ ಶೇಪ್ಸ್ ಎಲ್ಲ ಮಾಡೋದು ಹೇಗೆ, ಮತ್ತು ಯಾವ ಥರ ಕಟ್ಟಿಂಗ್ಸ್ ಮಾಡಬೇಕು ಅದನ್ನೆಲ್ಲ ಹೇಳ್ಕೊಟ್ರು. ತುಂಬ ಚೆನ್ನಾಗಿತ್ತು ಕ್ಲಾಸ್ ಅಂತೂ. ಈ ಥರದ್ದಿದ್ರೆ ನಂಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಒಂದೊಂದು ಬರಲ್ಲ, ಅಫ್ಕೋರ್ಸ್ ಬರಲ್ಲ, ನಾವೇನು ಎಕ್ಸ್ಪರ್ಟ್ಸ್ ಎಲ್ಲ, ಬಿಗಿನರ್ಸ್ ಅಲ್ವಾ ಕಲಿಯೋಕೆ ಹೋಗಿರೋದು. ಒಂದೊಂದು ಬರಲ್ಲ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಪ್ರತಿಯೊಂದನ್ನು ಹೇಗೆ ಹಿಡ್ಕೋಬೇಕು, ಯಾವ ಥರ ಹ್ಯಾಂಡಲ್ ಮಾಡಬೇಕು ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅಪ್ಕಮಿಂಗ್ ಡೇಸಲ್ಲಿ ನಾನು ಏನೇನು ಮಾಡಿದ್ರು ಅಂತಲೂ ಈ ಥರ ಎಲ್ಲ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಸೊ ನಮ್ಮ ಜೊತೆ ನಮ್ಮ ಅಕ್ಕ ಇರೋದ್ರಿಂದ ನಂಗೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ನಾನು ಅಷ್ಟು ಬೇಗ ಯಾರ ಜೊತೆನೂ ಮಾತಾಡೋದಿಲ್ಲ, ಸ್ವಲ್ಪ ಲೇಟು. ಅದಾದಮೇಲೆ ನಮ್ಮ ಅಕ್ಕ ಇರೋದ್ರಿಂದ ಓಕೆ ಓಕೆ ಆರಾಮಾಗಿರ್ತೀನಿ. ಅವಳ ಜೊತೆನೂ ಅಲ್ಲಿ ಜಗಳ ಆಡ್ತಾ ಇರ್ತೀನಿ. ನಮ್ಮ ಅಕ್ಕ ಅಡ್ಜಸ್ಟ್ ಮಾಡ್ಕೊತಾಳೆ, ಅವಳು ಜಗಳ ಆಡ್ತಾಳೆ. ಇಬ್ಬರು ಜಗಳ ಆಡ್ಕೊಂಡು ಹಂಗೋ ಹಿಂಗೋ ಇಷ್ಟು ದೂರ ಇಂದ ಟ್ರಾವೆಲ್ ಮಾಡಿಕೊಂಡು ಬರ್ತೀವಿ. ಸೊ ಟ್ರಾವೆಲಿಂಗ್ ಸ್ವಲ್ಪ ದೂರ ಇದೆ. ಆ್ಯಂಡ್ ಶೇಪ್ಸು ಇದೆಲ್ಲ ಹೇಳ್ಕೊಟ್ಟಿದ್ರು, ಎಲ್ಲನೂ ಕರೆಕ್ಟಾಗಿ ಮಾಡಿದ್ದೆ. ಸ್ವಲ್ಪ ಮಿಸ್ಟೇಕ್ಸ್ ಇತ್ತು, ಅದನ್ನು ಕರೆಕ್ಟ್ ಮಾಡ್ಕೊಳ್ತೀನಿ ಅಪ್ಕಮಿಂಗ್ ಡೇಸಲ್ಲಿ.
ಎಸ್, ಇವಾಗ ಹೇರ್ ಆಯಿಲ್ ಮಾಡಬೇಕು. ಯಾ, ಒಬ್ಬೊಬ್ಬ ಫುಲ್ ತಲೆ ಎಲ್ಲ ನೋವಾಗ್ತಾ ಇದೆ ಗೈಸ್. ಎಷ್ಟು ರಿಲ್ಯಾಕ್ಸಿಂಗ್ ಆಗಿದೆ ಅಂದರೆ ತಲೆ ಆ್ಯಕ್ಚುಲಿ ಚೆನ್ನಾಗಿದೆ. ನಾಳೆ ಹೇರ್ ಸೆಟ್ಟಿಂಗ್ ಎಲ್ಲ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಇದು ಹೊಸ ಬಾಟಲ್ ತರಿಸಿದ್ದಾರೆ ಗೈಸ್ ನಮ್ಮ ಮಮ್ಮಿ. ಎಣ್ಣೆ ಖಾಲಿ ಆಗಿದೆ ಅಂದ್ಬಿಟ್ಟು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಒಂದು 12 o'clock ಬಿಟ್ಟರೆ ಆರಾಮಾಗಿ ಹೋಗ್ಬಿಡ್ತೀವಿ, ಇಲ್ಲಾಂದರೆ ಲೇಟ್ ಆಗಿಬಿಡತ್ತೆ. ಏ ಗಾನು, ಬಳಿ ಬಂದಾಗ ಸುಖ ತಂದಾಗ ಇದು ಹಿಂಗಿರುತ್ತೆ ಗೈಸ್. ಇದೇನು ಗೊತ್ತಾ, ಏರ್ ಸೆಟ್ ಮಾಡಿದ್ರೆ ಈ ಥರ ಇರುತ್ತೆ, ಒಂಥರ ಚೆನ್ನಾಗಿಲ್ಲ ಇದು. ಸೆಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಹಿಂಗಿರುತ್ತೆ ಕ್ಯೂಟ್ ಕ್ಯೂಟ್ ಗರ್ಲ್ ಥರ. ಸ್ವಲ್ಪ ಚೆನ್ನಾಗೆಲ್ಲ ರೆಡಿ ಆದರೆ ಸಖತ್ತಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಹಿಂಗಿರುತ್ತೆ. ಆ್ಯಕ್ಚುಲಿ ಚೆನ್ನಾಗಿದೆ. ಸೊ ಇವಾಗ ವಾಯ್ಸ್ ಓವರೆಲ್ಲ ಕೊಟ್ಬಿಟ್ಟು ವೀಡಿಯೋ ಎಡಿಟ್ ಮಾಡಬೇಕು. ಸಖತ್ ಕೆಲಸ ಇದೆ ಗೈಸ್. ನಂಗೆ ಈ ಥರ ಬ್ಯುಸಿಯಾಗಿರೋದು ಇಷ್ಟ, ಬಟ್ not every day. ನಮ್ಮ ಟ್ರಾವೆಲಿಂಗೇ ಕಷ್ಟ ಗೈಸ್. ಎಲ್ಲೋದ್ರೂ ಟ್ರಾವೆಲಿಂಗೇ ಕಷ್ಟ ನಮಗೆ. ಇಲ್ಲಿಂದ ಅಲ್ಲೋಗಿ ಇಲ್ಲಿ ಬಂದು ವೆರಿ ಹಾರ್ಡ್. ಎನಿವೆ, ಇನ್ನೊಂದು 13 ದಿನ, 2 ಡೇಸ್ ಆಗೋಯ್ತು. 15 ದಿನದಲ್ಲಿ 2 ದಿನ ಆಗೋಯ್ತು, ಇನ್ನು ಉಳಿದಿರೋದು 13 ದಿನ.
ಸೊ ಇಂಟ್ರೆಸ್ಟಿಂದ ಮಾಡಿದ್ರೆ ಕಲಿಬೋದು. ಸುಮ್ಮನೆ ಕಾಟಾಚಾರಕ್ಕೆ ಹೋಗಿ ಕಲಿತೀವಿ ಅಂದರೆ ಆಗಲ್ಲ. ಮಾಡಬೇಕು ಅಂತೋದರೆ I think ಚೆನ್ನಾಗಾಗುತ್ತೆ.
ನಮ್ಮ ಲೊಕೇಶನಿಂದ ಮತ್ತೆ ನಾವು ಹೋಗ್ತಾ ಇರೋದು ರಾಜಾಜಿನಗರ್ಗಲ್ವ, ತುಂಬಾ ದೂರ ಇದೆ. ಎರಡೆರಡು ಅವರ್ ನಾವು ಟ್ರಾವೆಲ್ ಮಾಡಬೇಕು. ಟ್ರಾವೆಲ್ ಮಾಡಿ ಹೋಗ್ತಾ ಇದ್ದೀವಿ. ಹೋಪ್ಫುಲ್ಲಿ ಒಂದಿನ ರಜಾ ಹಾಕದೆ ಹೋಗ್ತೀವಿ ಅಂತ ಹೇಳಿ ಎಲ್ಲ ಕಲಿಬೇಕು.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye, good night.